ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತೇಳು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಿಮ್ಮ ಮುಖ್ಯ ಪರೀಕ್ಷೆಗಳು ಕೂಡ ಮುಗಿದಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಗ್ರೇಸ್ ಮಾರ್ಕ್ಸ್ ಎಷ್ಟು ಕೊಡ್ತಾರೆ, ಗ್ರೇಸ್ ಮಾರ್ಕ್ಸ್ ಎಷ್ಟು ಕೊಡ್ತಾರೆ ಅದನ್ನು ಕೇಳಾಕತ್ತೀರಿ. ಅದೇ ರೀತಿ ಕಟಾಪ್ ಬಗ್ಗೆ ವಿಡಿಯೋ ಮಾಡಿ ಕೇಳತ್ತಾರೆ. ಅದೇ ರೀತಿ ನಮ್ಮದು ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ಫಲಿತಾಂಶ ಯಾವ ಬರ್ತದೆ ಕೇಳ್ತಾರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಏನೇನೆಲ್ಲ ಇಲ್ಲಿ ಕೊಟ್ಟಿದ್ದೀವಲ್ಲ, ಇನ್ನು ಪ್ರತಿಯೊಂದನ್ನು ಕೂಡ ಈಗ ಡೀಟೇಲ್ ಆಗಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಕೀ ಉತ್ತರಗಳನ್ನ ಬಿಟ್ಟಿದ್ರು. ಒಂದು ಫಸ್ಟ್ ಬಾರಿಗೆ ಕೀ ಉತ್ತರ ಬಿಟ್ಟಿದ್ರು. ಒಂದಿಷ್ಟು ಕಾರಣಾಂತರಗಳಿಂದ ಅಲ್ಲಿ ಸಾಕಷ್ಟು ಕೀ ಉತ್ತರಗಳು ತಪ್ಪಾಗಿ ಬಂದ ಕಾರಣಕ್ಕೆ ಅದನ್ನು ಕೇಳಿದವರು ಹಿಂಪಡೆದುಕೊಂಡು ತದನಂತರ ಹೊಸ ಕೀ ಆನ್ಸರ್ಗಳನ್ನ ಬಿಟ್ಟಿದ್ರು. ಅದರಲ್ಲಿ ಕೂಡ ಈಗ ಏನದೊಂದು ಎರಡರಿಂದ ಮೂರು ಕ್ವಶನ್ಗಳಿಗೆ ಉತ್ತರಗಳು ಸ್ವಲ್ಪ ಚೇಂಜ್ ಆಗೋಯಿತು. ಅದೇ ರೀತಿ ಗ್ರೇಸ್ ಮಾರ್ಕ್ಸ್ ಬರುವ ಕೂಡ ಸಾಧ್ಯತೆ ಕೂಡ ಇರ್ತದೆ ಸ್ನೇಹಿತರೆ. ಅದಕ್ಕೆ ಸಂಬಂಧಿಸಿದಂತೆ ಈಗ ಸ್ನೇಹಿತರೆ, ಅಲ್ಲಿ ಏನು ಕ್ವಶನ್ಗಳದಲ್ಲ, ಅದರಲ್ಲಿ ಕೂಡ ಒಂದು ಅಥವಾ ಎರಡು ನಿಮ್ಮದು ಗ್ರೇಸ್ ಮಾರ್ಕ್ಸ್ ಬರುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಗ್ರೇಸ್ ಮಾರ್ಕ್ಸ್ ಅಂದ್ರೆ ನೀವು ಏನು ಮೆಂಟಲ್ ಎಬಿಲಿಟಿಗೆ ಸಂಬಂಧಿಸಿದಂತೆ ಔಟ್ ಆಫ್ ಸಿಲೆಬಸ್ ಬಂದಿತ್ತಲ್ಲ, ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಕೊಡ್ತೀವಿ ಅಂತೇಳಿ ಯಾವುದೇ ರೀತಿಯ ಕೇಂದ್ರ ಅಫಿಷಿಯಲ್ ಆಗಿ ಮಾಹಿತಿ ಬಂದಿರಲ್ಲ. ನಿಮ್ದು ಏನೀಗ ಆಲ್ರೆಡಿ ಕೀ ಉತ್ತರಗಳನ್ನ ಬಿಟ್ಟಿದ್ರಲ್ಲ, ಈ ಕೀ ಉತ್ತರಗಳಿಗೆ ಸಂಬಂಧಿಸಿದಂತೆ ಅದರಲ್ಲಿ ಸ್ವಲ್ಪ ಆಕ್ಷ ಸಾಕಷ್ಟು ಅಭ್ಯರ್ಥಿಗಳು ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಈಗ ಆ ಆಕ್ಷೇಪಣೆಯನ್ನು ಪರಿಗಣಿಸಿಕೊಂಡು ಅವ್ರು ಕೇಳಿದವ್ರು ಏನು ಮಾಡ್ತಾರಪ್ಪ ಅಂದ್ರೆ,
ಹಾಯ್ ಸ್ನೇಹಿತರೆ, ಯಾರು ವಿಡಿಯೋನ ಮೇಲಕ್ಕೆ ಎತ್ತಕ್ಕೆ ಹೋಗಬೇಡಿ. ಯಾಕಪ್ಪ ಅಂದ್ರೆ ನೀವೇನಾದರೂ ವಿಡಿಯೋ ಹುದ್ದೆಗಳಿಗೆ ಸಂಬಂಧಿಸಿದಂತೆ ತಯಾರಿ ನಡೆಸಿದ್ರೆ, P C, P S I ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ನೀವೇನಾದರೂ ತಯಾರಿ ನಡೆಸಿದ್ರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಕರ್ನಾಟಕ ಭೂಗೋಳಕ್ಕೆ ಸಂಬಂಧಿಸಿದ ಒಟ್ಟು ಶಾರ್ಟ್ಕಟ್ ನೋಟ್ಸ್ಗಳು ಇದಾಗಿರ್ತದೆ. ಈ ಪಿ ಡಿ ಎಫ್ ಬಂದು ಕೇವಲ ನೂರು ರೂಪಾಯಿಗಾಗಿ ನಿಮ್ಗೆ ಸಿಗುತ್ತದೆ. ಅದೇ ರೀತಿ ಈಗ ಸಂವಿಧಾನಕ್ಕೆ ಸಂಬಂಧಿಸಿದ ಒಟ್ಟು ವಿಧಿಗಳ, ಸಂವಿಧಾನದ ಪ್ರಮುಖ ವಿಧಿಗಳು ಮತ್ತು ಒಟ್ಟು ವಿಧಿಗಳು ಮತ್ತು ಅದರ ಕಾರ್ಯಗಳು ಶಾರ್ಟ್ಕಟ್ ನೋಟ್ಸ್ ಇರ್ತದೆ. ಇದು
ಪಿ ಡಿ ಹುದ್ದೆಗಳಿಗೆ ಲಾಸ್ಟ್ ಮೂಮೆಂಟ್ ಸ್ಟಡಿ ಮಾಡ್ತಿರ್ತಾರಲ್ಲ,
ಭಾಳ ಇಂಪಾರ್ಟೆಂಟ್, ರಿವಿಷನ್ ಮಾಡಕ್ಕೆ ಭಾಳ ಇಂಪಾರ್ಟೆಂಟ್ ಆದ ನೋಟ್ಸ್ಗಳಾಗಿರ್ತಾವೆ. ಇವು ಬಂದು ಕೇವಲ ನೂರು ರೂಪಾಯಿಗಾಗಿ ನಿಮ್ಗೆ ಸಿಗ್ತಾವು. ಪ್ರತಿಯೊಂದು ನೋಟ್ಸು ನೂರು ರೂಪಾಯಿಗೆ ಸಿಗ್ತಾವು. ನೀವು ಎರಡು ನೋಟ್ಸ್ ಏನಾದರೂ ತೆಗೆದುಕೊಂಡ್ರೆ ಒಂದೂರ ಐವತ್ತು ರೂಪಾಯಿಗೆ ನಿಮಗೆ ಕೊಡ್ತಾರೆ. ಕೆಳಗಡೆ ಕೊಟ್ಟಿರುವ ನಂಬರ್ಗೆ ಅಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಎರಡು ನೋಟ್ಸನ್ನು ಅವರು ಕಳಿಸಿಕೊಡ್ತಾರೆ. ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಕೊಟ್ಟಿರುವ ನಂಬರನ್ನು ಸಂಪರ್ಕಿಸಿ. ಸಾಕಷ್ಟು ಅಭ್ಯರ್ಥಿಗಳಿಗೆ ತೆಗೆದುಕೊಂಡಿದ್ದಾರೆ. Job alert in Kannada YouTube ಚಾನಲ್ದಿಂದ ಸಾಕಷ್ಟು ಅಭ್ಯರ್ಥಿಗಳು ಕೂಡ ತೆಗೆದುಕೊಂಡಿದ್ದಾರೆ. ಸಾಕಷ್ಟು ಅಭ್ಯರ್ಥಿಗಳು ಕೂಡ ಇದು ತುಂಬ ಉಪಯುಕ್ತ ಆಗಿದೆ ಅಂತ ಕೂಡ ರಿವ್ಯೂ ಕೂಡ ಕೊಟ್ಟಿದ್ದಾರೆ. ನಿಮಗೂ ಏನಾದರೂ ಬೇಕಾಗಿತ್ತಂದ್ರೆ ತಪ್ಪದೇ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಸಂಪರ್ಕಿಸಿ.
ಎಷ್ಟು ಜನ ಆಕ್ಷೇಪಣೆ ಸಲ್ಲಿಸಿರೋ ಅದಕ್ಕೆ ಸರಿಯಾದ ಉತ್ತರ ಯಾವ್ದು ಆಗಬೇಕಿತ್ತು ಅದನ್ನು ಸರಿಪಡಿಸಿ ಇನ್ನೊಮ್ಮೆ ಬಿಡ್ತಾರೆ. ತದನಂತರ ಅದರಲ್ಲಿ ಯಾವುದಾದ್ರು ಗ್ರೇಸ್ ಮಾರ್ಕ್ಸ್ ಕೊಡೋದಿತ್ತಂದ್ರೆ ಅದ್ರಲ್ಲೂ ಕೂಡ ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾರೆ. ಆದರೆ ನಿಮ್ದು ಔಟ್ ಆಫ್ ಸಿಲೆಬಸ್ ಅಂತ ಏನು ಹನ್ನೆರಡು ಹನ್ನೆರಡು ಕ್ವಶನ್ ಬಂದಿದಲ್ಲ, ಇದ್ರ ಬಗ್ಗೆ ಯಾವುದೇ ರೀತಿಯ ಗ್ರೇಸ್ ಮಾರ್ಕ್ಸ್ ಆಗಲಿ ಅಥವಾ ರೀ ಎಕ್ಸಾಮಲ್ಲಿ ಯಾವುದೇ ರೀತಿಯ ಕಾರಣಕ್ಕೂ ಆಗಲ್ಲ ಅಂತ ಕೂಡ ಸ್ಪಷ್ಟವಾಗಿ ಕೂಡ ಇಲ್ಲಿ ಹೇಳ್ಬೋದು. ಯಾಕಂದ್ರೆ ಅಫಿಷಿಯಲ್ ಆಗಿ ಕೇಳಿದವರು ಮರುಪರೀಕ್ಷೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿಲ್ಲ. ಅದೇ ರೀತಿ ಹನ್ನೆರಡು ಕ್ವಶನ್ಗೆ ಯಾವುದೇ ರೀತಿಯ ಗ್ರೇಸ್ ಮಾರ್ಕ್ಸನ್ನು ಕೊಡ್ತೀವಿ ಅಂತ ಹೇಳಿಲ್ಲ. ಅದಕ್ಕಾಗಿ ಇದನ್ನು ಕೂಡ ಸ್ಪಷ್ಟವಾಗಿ ತಿಳಿಸಕ್ಕೆ ಕೊಡ್ತೀನಿ. ನಿಮ್ಗೆ ಯಾವುದೇ ರೀತಿಯ ಮರುಪರೀಕ್ಷೆ ಆಗೋದು ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಡೌಟ್ ಆಗಿರ್ತದೆ. ಅದಕ್ಕಾಗಿ ಈ ಮರುಪರೀಕ್ಷೆ ಅನ್ನೋದನ್ನು ನಿಮ್ಮ ತಲೆಯಿಂದ ತೆಗೆದುಹಾಕಿ ಮುಂದಿನ ಈಗ ಪಿ ಡಿ ಒ ಆಗಿರ್ಬೋದು, ಯಾವುದೇ ರೀತಿ ಪಿ ಎಸ್ ಐ, ಯಾವುದೇ ರೀತಿ ಯಾವುದೇ ರೀತಿ ನಿಮ್ಮದು ಸ್ಟಡಿ ಏನು ನಡ್ಸಾಕತ್ತಿರಲ್ಲ ಅದನ್ನು ಕಂಟಿನ್ಯೂಸ್ ಕಂಟಿನ್ಯೂ ಮಾಡಿ. ಯಾಕಂದರೆ ಇದಕ್ಕೆ ಸಂಬಂಧಿಸಿದಂತೆ ಮರುಪರೀಕ್ಷೆ ಆಗಲ್ಲ ಸ್ನೇಹಿತರೆ.
ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಗ್ರೇಸ್ ಮಾರ್ಕ್ಸ್ ಬಂದರೂ ಕೂಡ ಒಂದು ಅಥವಾ ಎರಡು ಗ್ರೇಸ್ ಮಾರ್ಕ್ಸ್ ಬರೋ ಸಾಧ್ಯತೆ ಕೂಡ ಇರ್ತದೆ. ಅದೇ ರೀತಿಯ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರೆ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ಫಲಿತಾಂಶ ಯಾವಾಗ ಬರುತ್ತೆ ಅಂತೇಳಿ. ಸ್ನೇಹಿತರೆ, ಫಲಿತಾಂಶ ಬಂದು ಇನ್ನೂ ಕೂಡ ಲೇಟ್ ಆಗ್ತದೆ. ಈಗ ನಮ್ಮ ಕೆದವರು ಏನೇನು ಬಿಡ್ಬೇಕಪ್ಪ ಅಂದರೆ, ಇದು ನಿಮ್ಮದು ಗ್ರೇಸ್ ಮಾರ್ಕ್ಸ್ ಅಥವಾ ಇನ್ನೊಮ್ಮೆ ಕೀ ಆನ್ಸರ್ಗಳನ್ನ ಇದರ ಆಕ್ಷೇಪಣೆ ಸಲ್ಲಿಸಿದ ಕ್ವಶನ್ಗಳಿಗೆ ಏನು ಸಂಬಂಧಿಸಿದಿರ್ತಾವಲ್ಲ ಅದ್ರ ಜೊತೆಗೆ ಅದು ಒಂದು ಅಥವಾ ಎರಡು ಮೂರು ಕ್ವಶನ್ಗಳಿಗೆ ಅಷ್ಟೇ ಇರ್ತದೆ ಕೀ ಆನ್ಸರ. ಅದೊಂದು ಕೀ ಆನ್ಸರ್ ಬಿಡ್ತಾರೆ. ಅದ್ರ ಜೊತೆಗೆ ಅಲ್ಲಿ ಏನಾರ ಗ್ರೇಸ್ ಮಾರ್ಕ್ಸ್ ಬರೋ ಹಂಗಿದ್ದು ಅಂದ್ರೆ ಅದನ್ನು ಕೂಡ ಗ್ರೇಸ್ ಮಾರ್ಕ್ಸನ್ನು ಪ್ರಕಟಿಸ್ತಾರೆ. ಇದಾದ ನಂತರ ನಿಮ್ಮದು ಪ್ರತಿಯೊಬ್ಬ ಅಭ್ಯರ್ಥಿ ಎಷ್ಟು ಸ್ಕೋರ್ಗಳನ್ನ ಮಾಡಿದ್ದಾರೆ ಅಂತೇಳಿ ಸ್ಕೋರ್ ಲಿಸ್ಟನ್ನು ಕೂಡ ಬಿಡ್ತಾರೆ. ಯಾಕಂದ್ರೆ ಈಗ ಕೆದವ್ರು ಪ್ರತಿಯೊಂದು ಎಕ್ಸಾಮ್ದು ಸ್ಕೋರ್ ಲಿಸ್ಟನ್ನು ಬಿಡ್ತಾ ಹೋಗ್ತಾರೆ. ಒಬ್ಬ ಅಭ್ಯರ್ಥಿ ಒಟ್ಟು ಎಕ್ಸಾಮನ್ನು ಅಟೆಂಡ್ ಮಾಡಿದಾನಂದ್ರೆ ಒಂದ ಮಾರ್ಕ್ಸ್ ತಗೊಲಿ, ಎರಡು ಮಾರ್ಕ್ಸ್ ತಗೊಲಿ, ಆ ಅಭ್ಯರ್ಥಿ ಪ್ರತಿಯೊಬ್ಬರದು ಕೂಡ ಈಗ ಯಾವುದೇ ಇಲಾಖೆಯಲ್ಲಿ ಅವರು ಕೆದವರು ಎಕ್ಸಾಮನ್ನು ನಡೆಸಿದ್ರು ಕೂಡ ಅವ್ರ ಸ್ಕೋರ್ ಲಿಸ್ಟನ್ನು ಬಿಡ್ತಾ ಹೋಗ್ತಾರೆ. ಅದಕ್ಕಾಗಿ ನಮ್ಮ ಕೆದವರು ಈಗ ಮೊದಲ ನಿಮ್ಮದು ಗ್ರೇಸ್ ಮಾರ್ಕ್ಸ್ ಅಥವಾ ಇನ್ನೊಮ್ಮೆ ಕೀ ಉತ್ತರಗಳನ್ನ ಬಿಡ್ತಾರೆ ಒಂದು ಎರಡರಿಂದ ಮೂರು ಕ್ವಶನ್ದು. ಇದಾದ ನಂತರ ನಿಮ್ಮದು ಪ್ರತಿಯೊಬ್ಬರದು ಕೂಡ ಸ್ಕೋರನ್ನು ಬಿಡ್ತಾರೆ. ಸ್ಕೋರ್ ಲಿಸ್ಟನ್ನು ಬಿಟ್ಟ ನಂತರ ಅದಾದ ನಂತರ ಒಂದು ಒಂದು ತಿಂಗಳು ಅಥವಾ ಹದಿನೈದು ಅಥವಾ ಇಪ್ಪತ್ತು ದಿವಸದ ನಂತರ ನಿಮ್ಮದು ಫೈನಲ್ ಲಿಸ್ಟ್ ಅಥವಾ ರಿಸಲ್ಟನ್ನು ಬಿಡುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಈಗ ಆಲ್ರೆಡಿ ಕೆ ಇದವರಿಗೆ ತುಂಬ ವರ್ಕ್ ಕೂಡ ಇರ್ತದೆ. ಯಾಕಂದ್ರೆ ಈಗ ಎಷ್ಟೋ ಹಿಂದೆ ನಡೆದಿರೋ ಎಸ್ ಡಿ ಎ ಎಕ್ಸಾಮ್ದಾಗ ಕೂಡ ಇನ್ನೂವರೆಗೂ ರಿಸಲ್ಟನ್ನು ಬಿಟ್ಟಿಲ್ಲ. ಯಾವ ರೀತಿ ಪ್ರೊಸೆಸ್ ಇರ್ತದೆ ನಿಮಗೂ ಕೂಡ ಗೊತ್ತದ. ಇದು ಬಂದು ಏನೋ ನಿಮ್ಮದು ಜನವರಿ ಒಳಗೆ ಅಥವಾ ಡಿಸೆಂಬರ್ ಕೊನೆಯ ವಾರದಲ್ಲಿ ರಿಸಲ್ಟ್ ಬರೋ ಸಾಧ್ಯತೆ ಇರ್ತದೆ. ಅಂದ್ರೆ ನಿಮ್ಮ ಫಲಿತಾಂಶ ಇದೆಲ್ಲ ಮುಗಿಬೇಕಪ್ಪ. ಏನಪ್ಪ ಅಂದ್ರೆ ಈಗ ನಿಮ್ಮದು ಸ್ಕೋರ್ ಲಿಸ್ಟನ್ನು ಬಿಟ್ಟ ನಂತರ ನಿಮ್ಮದು ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ. ತಿಳಿತಲ್ಲ ಸ್ನೇಹಿತರೆ, ರಿಸಲ್ಟ್ ಯಾವಾಗ ಬಿಡ್ತಾರೆ? ಕಟಾಪ್ ಬಗ್ಗೆ ಏನೋ ಹೇಳ್ತಾ ಇದ್ವಿ. ಕಟಾಪಿನ ಯಾವ ರೀತಿ ನಿಂದಿರ್ತದಪ್ಪ ಅಂದ್ರೆ ಸ್ನೇಹಿತರೆ, ಕಟಾಪ್ ಬಂದು ಡಿಸ್ಟಿಕ್ ವೈಸ್ ಬೇರೆ ಬೇರೆ ರೀತಿಯ ಕಟಾಪ್ ಇರ್ತದೆ. ಅದರ ಆಧಾರದ ಮೇಲೆ ಹೇಳೋದಾದ್ರೆ ಮಿನಿಮಮ್ ಯಾರೆಲ್ಲ ನೂರ ನಲ್ವತ್ತು ಅಂದ್ರೆ ನೂರ ಇಪ್ಪತ್ತರಿಂದ ನೂರ ನಲ್ವತ್ತು ಅಂಕಗಳನ್ನೇನು ತೆಗೆದುಕೊಂಡ್ರೆ ಯಾವುದೇ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಸೆಲೆಕ್ಟ್ ಆಗುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಇದಕ್ಕೆ ಕಟಾಪ್ಗೆ ಸಂಬಂಧಿಸಿದಂತೆ ಪ್ರತಿಯೊಂದು ಡಿಸ್ಟಿಕ್ದು ಕೂಡ ನಾವು ಕಟಾಪನ್ನು ಹೇಳಿದ್ವಿ. ಅದ್ರ ಜೊತೆಗೆ ಅಲ್ಲಿ ಅಪ್ಲಿಕೇಶನ್ ಎಷ್ಟು ಬಿದ್ದಿದ್ದಾವೆ, ಅದ್ರ ಜೊತೆಗೆ ಕಟಾಪ್ ಎಷ್ಟು ನಿಂದಿರ್ತದೆ, ಎಕ್ಸ್ಪೆಕ್ಟೆಡ್ ಕಟಾಪ್ದು ವಿಡಿಯೋ ಮಾಡಿರ್ತೀವಿ. ಅದನ್ನ ಇನ್ನೂ ಯಾರ್ಯಾರು ನೋಡಿಲ್ಲ ನಮ್ಮ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಅದೇ ರೀತಿ ನಮ್ಮ ಟೆಲಿಗ್ರಾಮ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಇರ್ತದೆ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಅಲ್ಲಿ ಕೂಡ ನೀವು ನೋಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಕಟಾಪ್ ಬಂದು ಪ್ರತಿಯೊಂದು ಡಿಸ್ಟಿಕ್ದು ಬೇರೆ ಬೇರೆ ರೀತಿಯೇ ಇರ್ತದೆ. ಕೆಲವೊಂದು ಡಿಸ್ಟಿಕ್ಕಲ್ಲಿ ನೂರು ಆಗಿ ಅಭ್ಯರ್ಥಿ ಆಯ್ಕೆ ಆಗ್ಬೋದು, ಕೆಲವೊಂದು ಡಿಸ್ಟಿಕ್ಕಲ್ಲಿ ನೂರ ಮೂವತ್ತಕ್ಕಿಂತ ಹೆಚ್ಚಿನ ಅಂಕ ತೆಗೆದ ಅಭ್ಯರ್ಥಿ ಕೂಡ ಆಯ್ಕೆ ಆಗದೇ ಇರ್ಬೋದು. ಅದು ಕಟಾಪ್ ಯಾವ ರೀತಿ ಇರುತ್ತಪ್ಪ ಅಂದ್ರೆ ನೀವು ಅಲ್ಲಿ ಸಲ್ಲಿಸಿರುವ ಮೀಸಲಾತಿ ಆಗಿರ್ಬೋದು ಅಥವಾ ಇಲ್ಲಿ ನಿಮ್ಮ ನಿಮ್ಮ ಕೆಟಗರಿಗೆ ಇರುವ ಹುದ್ದೆಗಳ ಹುದ್ದೆಗಳೇನಿರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿ ಅಲ್ಲಿ ಕಟಾಪ್ ಕೂಡ ನಿಂದಿರ್ತದೆ.
ಇದು ಕಟಾಪನ ಸರಿಯಾಗಿ ಹೇಳೋಕ್ಕಾಗಲ್ಲ. ಒಂದು ಈಗ ಡಿಸ್ಟಿಕ್ ವೈಸ್ ನಿಮ್ದು ಇದನ್ನು ಬಿಡ್ತಾರೆ ಈಗ ಸ್ಕೋರ್ ಲಿಸ್ಟನ್ನು. ಈ ಸ್ಕೋರ್ ಲಿಸ್ಟನ್ನು ಬಿಟ್ಟ ನಂತರ ಎಕ್ಸ್ಪೆಕ್ಟೆಡ್ ಆಗಿ ಅಂದ್ರೆ ಜೀರೋ ಪಾಯಿಂಟ್ ಟೂ ಫೈವ್ ಅಥವಾ ಜೀರೋ ಪಾಯಿಂಟ್ ಫೈವ್ ಜೀರೋ ಅಂತರದಲ್ಲಿ ನಿಮ್ದು ಯಾವ ಅಭ್ಯರ್ಥಿದು ಎಷ್ಟು ಸೆಲೆಕ್ಷನ್ ಆಗುತ್ತೆ ಇಲ್ಲ ಅಂತ ಅಲ್ಲಿ ಕೂಡ ಹೇಳ್ಬೋದಾಗಿರ್ತದೆ. ಆದರೆ ಈಗ ಒಂದು ಆಧಾರದ ಮೇಲೆ ಅಂದರೆ ಎಕ್ಸಾಮ್ ಯಾವ ರೀತಿ ಇತ್ತು, ಟಫ್ ಇತ್ತು ಅಥವಾ ಮೀಡಿಯಮ್ ಇತ್ತು, ಇದನ್ನು ನೋಡಿಕೊಂಡು ಈಗ ಆಲ್ರೆಡಿ ತಯಾರಿಸಿದ ಕಟಾಪ್ ಇರ್ತದೆ. ಡಿಸ್ಟಿಕ್ ವೈಸ್ ಎಷ್ಟು ನಿಂದಿರ್ತದೆ ಕಟಾಪ್ ಅಂತ ಪ್ರತಿಯೊಂದು ಡಿಸ್ಟಿಕ್ದು ಕೂಡ ನಾವೀಗ ಆಲ್ರೆಡಿ ಇದರ ಕಟಾಪಿನ ವಿಡಿಯೋ ಮಾಡಿರ್ತೀವಿ. ಇನ್ನೂ ಯಾರ್ಯಾರು ನೋಡಿಲ್ಲ ಅಂದ್ರೆ ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ನಮ್ಮ telegram ಗ್ರೂಪಲ್ಲಿ ಕೂಡ ಲಿಂಕ್ ಇರ್ತದೆ, ಹೋಗಿ ನೋಡ್ಕೋಬೋದಾಗಿರ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಇರುವ ಎಲ್ಲ ಡೌಟ್ಗಳು ಕ್ಲಿಯರ್ ಅದು ಅಂತ ಅನ್ಕೋತೀನಿ. ಯಾಕಂದ್ರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರೆ ರಿಸಲ್ಟ್ ಯಾವಾಗ, ಗ್ರೇಸ್ ಮಾರ್ಕ್ಸ್ ಯಾವಾಗ ಬರ್ತಾ, ಅದೇ ರೀತಿ ಮರುಪರೀಕ್ಷೆ ಏನಂತೇಳಿ ಪ್ರತಿಯೊಂದನ್ನು ಕೂಡ ಇದರಲ್ಲಿ ಕವರ್ ಆಗಿದೆ ಅಂತ ಅನ್ಕೋತೀನಿ. ಇದನ್ನು ಹೊರತುಪಡಿಸಿ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.